ಇನ್ನೂ ಅಸ್ಪೃಶ್ಯರಿಗೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರವೇಶ ಸಿಗ್ತಾ ಇಲ್ಲ. ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ, ಅಲ್ಪಸಂಖ್ಯಾತರು ಭಯದಿಂದ ಬದುಕ್ತಾ ಇದ್ದಾರೆ. ನಮ್ಮ ಸ್ವಾತಂತ್ರ್ಯ ಉದ್ದೇಶಗಳೇನಾಯಿತು? ಅಸ್ಪೃಶ್ಯತೆ ನಿವಾರಣೆಯಾಗಿ, ಕೋಮು ಸೌಹಾರ್ದತೆಯಾಗಿ, ಮಹಿಳೆ ಅರ್ಧರಾತ್ರಿಯಲ್ಲಿ ಏಕಾಂಗಿಯಾಗಿ ತಲುಪಿದಾಗ ಅದು ಸ್ವತಂತ್ರ ಅನ್ನಬೇಕು. ದೇಶೀಯ ಪದ್ಧತಿ ಆಡಳಿತ ಮೂಲಕ ದೇಶ ಆರ್ಥಿಕ ಸಬಲತೆಯನ್ನು ಕಾಣಬೇಕು ಅಂತಕ್ಕಂಥ ಉದ್ದೇಶಗಳೆಲ್ಲವೂ ಉದ್ದೇಶ ಆಗಿ ಇನ್ನೂ ಉಳಿದಿದ್ದಾವೆ, even after seventy five years of independence. Nineteen twenty ಫೋರ್ಲಿ ನಮ್ಮ ಮೋಹನ್ ಅವರು ಬರೆದಿದ್ದಾರೆ ಪುಸ್ತಕನ, ಬಹಿಷ್ಕೃತ ಹಿತಕಾರಿಣಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರು ಸಂಘನ ಸ್ಥಾಪನೆ ಮಾಡ್ತಾರೆ. ಅದರ ಮೂಲ ಉದ್ದೇಶನೇ ಶಿಕ್ಷಣ, ಸಂಘಟನೆ, ಹೋರಾಟ ಕಾನ್ಸೆಪ್ಟು. ಅದು ಯಾಕಾಯಿತು ಅಂದರೆ, ಶತಮಾನಗಳಿಂದ ಶೋಷಣೆ, ದಬ್ಬಾಳಿಕೆ, ತುಳಿತಕ್ಕೆ ಒಳಗಾಗಿ ಅವಕಾಶಗಳಿಂದ ವಂಚಿತ ಆದ ಜನರು ಶಿಕ್ಷಣದ ಮೂಲಕ ಸಂಘಟನೆಗೆ ತಮ್ಮ ಹಕ್ಕು, ಬದುಕು ಮತ್ತು ಸ್ವ ಸ್ವಾವಲಂಬನೆಯ ಬದುಕಿಗೆ ಅವರು ದೊಡ್ಡ ಶಕ್ತಿಯಾಗಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ದೇ ಅದರ ಉದ್ದೇಶ. ಅದನ್ನು ದಮನ ಮಾಡಲಿಕ್ಕೆ ಹುಟ್ಟಿದ್ದು ನೈನ್ಟೀನ್ ಟ್ವೆಂಟಿ ಫೈವ್ಲಿ ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸಂಘ. ಇದನ್ನು ಕೌಂಟರ್ ಮಾಡೋಕ್ಕೆ ಯಾರ್ಯಾರು ಶತಮಾನಗಳ ಹಿಂದೆ ಶೋಷಣೆ ಮಾಡ್ತಿದ್ರು, ಅದೇ ಜನ ಈ ಒಂದು ಸಂಘ ಶಿಕ್ಷಣ ಸಂಘಟನೆ ಹೋರಾಟದ ಈ ಒಂದು ಕಾರ್ಯಕ್ರಮವನ್ನು ಹತ್ತಿಕ್ಕಲಿಕ್ಕೆ ಹುಟ್ಟಿದಂಥದ್ದು ಪರ್ಯಾಯವಾಗಿ ಆರ್ ಎಸ್ ಎಸ್. ಈ ಕುತಂತ್ರಗಳು ನಮಗೆ ಅರ್ಥ ಆಗಬೇಕು. ಥಾಮಸ್ ಜಾಫರ್ಸನ್ನು ಅಮೆರಿಕದ ಅಧ್ಯಕ್ಷರಾಗಿದ್ದವರು, ಅವರು ಪತ್ರಿಕೋದ್ಯಮ, ದೊಡ್ಡ ಪತ್ರಿಕೋದ್ಯಮಿ. ಅವ್ರು ಏನು ಹೇಳಿದರು ಅಂದರೆ, ಸರ್ಕಾರ ಇಲ್ಲದೇ ಪ್ರಜಾಪ್ರಭುತ್ವ ನಡೀತದೆ ಮಾಧ್ಯಮದ ಮುಖಾಂತರ, ಆದರೆ ಮಾಧ್ಯಮಗಳಿಲ್ಲದೆ ಪ್ರಜಾಪ್ರಭುತ್ವ ನಡೆಯೋಕ್ಕಾಗಲ್ಲ ಯಶಸ್ವಿಯಾಗಿ ಅಂತ ಹೇಳ್ತಾರೆ. The role of press and media in promoting democracy and its values are paramount important without a government. Government ಅಂದರೆ ಏನು? ನೈನ್ಟೀನ್ ತರ್ಟಿ ಟೂನಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಎಂಥ ಸರ್ಕಾರ ಬೇಕು ಅಂತ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಬ್ರಿಟಿಷರ ಮುಂದೆ ವಾದ ಮಾಡಿದರು. ನೀವು ಸ್ವತಂತ್ರ ಕೊಟ್ಬಿಟ್ಟು ಹೊಟ್ಟೋಗ್ತೀರಪ್ಪ, ನೀವಿದ್ದಾಗಲೇ ನಮಗೆ ದೇವಸ್ಥಾನಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶ ಇಲ್ಲ, ಮಾಡಿ ಕೆರೆಗೆ ಮುಟ್ಟಕ್ಕೆ ಬಿಡಲಿಲ್ಲ ನಮ್ಮನ್ನು. ನೀವಿದ್ದಾಗಲೇ ಬ್ರಿಟಿಷರೇ, ಬ್ರಿಟಿಷ್ ಇಂಡಿಯಾದಲ್ಲಿ ನೀವು ಬೇರೆಯವರು ಕೊಟ್ಬಿಟ್ಟು ಹೋದರೆ ನಮ್ಮ ಪರಿಸ್ಥಿತಿ ಇನ್ನೇನಾಗುತ್ತೆ? That's why you should give a government in such a manner, it should be of the people, by the people, for the people. ಅಂಥ ಸರ್ಕಾರ ಮಾತ್ರ ನಮ್ಮನ್ನು ರಕ್ಷಣೆ ಮಾಡುತ್ತೆ.
ರಾಜ ಅರಮನೆಯಲ್ಲಿ ಹುಟ್ಟೋದಕ್ಕಿಂತ ನಮ್ಗೆ ಬೇಕಾಗಿರೋದನ್ನು ಬೂತಲ್ಲಿ, ಮತಗಟ್ಟೆಯಲ್ಲಿ ಹುಟ್ಟಬೇಕು. ಇದು ಬೇಸಿಕ್ ಡಾಕ್ಟ್ರೇಟ್. ಇವೆಲ್ಲ ದಮನ ಮಾಡ್ತಕ್ಕಂಥ ಪ್ರಯತ್ನಗಳು ಸಂವಿಧಾನ ಬಂದ ದಿನಗಳಿಂದಲೂ ಸಂವಿಧಾನ ಒಪ್ಪದೇ ಇರ್ತಕ್ಕಂಥ ಮನಸ್ಸುಗಳೇ ನಿನ್ನೆ ಮೊನ್ನೆ ನಮಗೆ ಬೇಕಾದಂಥ ಸಂವಿಧಾನ ಕೊಡಿ, ಮತದಾನದ ಹಕ್ಕನ್ನೇ ಕಿತ್ತಾಕ್ಬಿಡಿ. ಯಾರು? ಧಾರ್ಮಿಕ ವೇದಿಕೆಯ ಮುಖ್ಯಸ್ಥರು ಮಾತಾಡೋ ಮಾತು. To where the country is leading, what is the concept of freedom movement, what are the resolutions passed in the round of round table conference and it was approved and accorded. So ದೇಶ ಎಂಥ ಅಪಾಯಕಾರಿ ಸನ್ನಿವೇಶದ ಕಡೆಗೆ ಜಾರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಪತ್ರಿಕಾ ರಂಗದ ಮಿತ್ರರಿಗೆ ಅರ್ಥ ಆಗ್ತಕ್ಕಂಥದ್ದು ಮುಖ್ಯ. ಮಹಾಡ್ಕೆರೆ ಮುಟ್ಟಿದಾಗ ಟೀಕೆಯನ್ನು ಸೀರಿಯಸ್ ಆಗಿ ಮಾಡಿದ್ರು ಅಂಬೇಡ್ಕರ್ ವಿರುದ್ಧವಾಗಿ ಮಾಧ್ಯಮಗಳು. ಆವಾಗಲೇ ಅವರು ಮೂಕನಾಯಕ ಬಹಿಷ್ಕೃತ ಭಾರತನ ಸ್ಟಾರ್ಟ್ ಮಾಡಿದ್ದು. ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತನ ಸ್ಥಾಪನೆ ಮಾಡಿದ್ರು. ಬಹಿಷ್ಕೃತ ಹಿತಕಾರಿಣಿ ಸಂಘಟನೆ ಸ್ಥಾಪನೆ ಮಾಡಿದ್ರು. ಗಾಂಧೀಜಿನೂ ಪತ್ರಿಕೋದ್ಯಮ ಮಾಡ್ತಾಯಿದ್ರು, ಲೋಕ ತಿಲಕರು ಕೂಡ ಮಾಡ್ತಾಯಿದ್ರು, ಲೋಹಿಯನ್ನು ಪತ್ರಿಕೋದ್ಯಮ ಮಾಡ್ತಾಯಿದ್ರು. ಗಾಂಧೀಜಿ ಜನರ ಧ್ವನಿಯಾಗಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಬಾಬಾ ಸಾಹೇಬರು ಧ್ವನಿ ಇಲ್ಲದರೂ ಧ್ವನಿಯಾಗಿ ಕೆಲಸ ಮಾಡಿದ್ರು ಪತ್ರಿಕೋದ್ಯಮದಲ್ಲಿ. ಆ ಥರ ಮಾಡಿದ್ರು. ಈಗ ಪತ್ರಿಕೆಗಳು ಜನರ ಬದುಕನ್ನು, ಭಾವನೆಗಳನ್ನು, ಸಂಸ್ಕೃತಿಯನ್ನು, ಪರಂಪರೆಯನ್ನು ಮತ್ತು ನಮ್ಮ ಮೌಲ್ಯಗಳನ್ನು ಪ್ರತಿಬಿಂಬಿಸುವಂಥ ಕೆಲಸ ಮಾಡೋದು. ಸಂಸ್ಕೃತಿ ಅಂತ ತಿಳ್ಕೊಂಡು ಏನು ಹೇಳಿದ್ದಾರೆ, ಇದು ಧರ್ಮ, ಸಂಸ್ಕೃತಿ ಧರ್ಮ ಅಂತ ತಿಳ್ಕೊಂಡಿದ್ದಾರೆ. ಸಂಸ್ಕೃತಿ ವೈವಿಧ್ಯ ಆಚಾರ ವಿಚಾರಗಳ ಬದುಕಿನ ವಿಶ್ಲೇಷಣೆ ಸಂಸ್ಕೃತಿ ಅನ್ನೋದು. ಇದರ ತಳಹದಿಯ ಮೇಲೆ ಇರೋದು ಧರ್ಮ. ಧರ್ಮದ ತಳಹದಿಯ ಮೇಲೆ ನಮ್ಮ ಸಂಸ್ಕೃತಿ ಇಲ್ಲ. ಇದನ್ನು ವೈಭವೀಕರಿಸ್ತಕ್ಕಂಥದ್ದು ವೈದಿಕ ಮನಸ್ಸುಗಳು, ಮನುವಾದದ ಮನಸ್ಸುಗಳು. ಅವರಿಗೆ ಅಧಿಕಾರ ಸಿಕ್ಕಿದ್ರೆ ಆ ಸಮುದಾಯಗಳಿಗೆ ಹೆಗ್ಗಳಿಕೆ ಆಗುತ್ತೆ, ಶೂದ್ರರಿಗೆ ಸಿಕ್ಕಿದ್ರೆ ದೇಶಕ್ಕೆ ಹೇಗೆ ಬೆಚ್ಚಗಾಗ್ತದೆ ಅಂತೇಳಿ ನಮ್ಮ ಮೋಹನ್ ಅವರು ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ. ಕೈಪಿಡಿ ಬಿಡುಗಡೆ ಮಾಡಿದ್ನಲ್ಲ, ಅದರಲ್ಲಿ ಉಲ್ಲೇಖ ಮಾಡಿ ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ. ಸ್ನೇಹಿತರೆ, ಜನರ ನೋವು ನಲಿವುಗಳನ್ನು ಪ್ರತಿಪಾದಿಸಿ ಆಡಳಿತ ಮತ್ತು ಮೂಲಭೂತವಾದಿಗಳು ಮತ್ತು ಫ್ಯೂಡಲ್ ಸೊಸೈಟಿ ಫ್ಯೂಡಲ್ ಸೊಸೈಟಿಗೆ ಎಚ್ಚರಿಕೆಯಾಗಿ ಕೆಲಸ ಮಾಡಬೇಕಾದಂಥ ಮಾಧ್ಯಮ ಕೈಗಾರಿಕೆ ಕಡೆಗೆ ವಾಲ್ತಾ ಇದೆ, ವಾಣಿಜ್ಯಮಯವಾಗ್ತಾ ಇದೆ.
ಸೇವಾ ವಲಯದಲ್ಲಿ ಕೆಲಸ ಮಾಡುವಂಥ ಮಾಧ್ಯಮ ವಾಣಿಜ್ಯಮಯಕವಾಗ್ತದೆ. ಸೇವಾ ವಲಯ ಮಾಧ್ಯಮಗಳು ಫೇಲ್ ಆದಾಗ ವಾಣಿಜ್ಯ ಅದನ್ನು ಖರೀದಿ ಮಾಡಿ ನಮ್ಮನ್ನು ದೇಶವನ್ನು ನಿಯಂತ್ರಣ ಮಾಡ್ತದೆ ಅಂತೇಳಿ ಅದೇ ಮೋಹನ್ ಅವರು ಉಲ್ಲೇಖ ಮಾಡಿದರು. ಹಾಗೆ ಕಣ್ಣಾಯಿಸ್ತೆ ಅವರು ಬರೆದಿರ್ತಕ್ಕಂಥ ಪ್ರಮುಖವಾದಂಥ ವಿಷಯಗಳನ್ನು. ಅಂದರೆ ಇವತ್ತು ಯಾವ ಸಮುದಾಯಗಳು ನೋವು ಅನುಭವಿಸ್ತಾ ಇದ್ದಾವೆ, ತೊಂದರೆ ಅನುಭವಿಸ್ತಾ ಇದ್ದಾವೆ, ಯಾವ ಸಮುದಾಯದ ಶೋಷಿತ ಸಮುದಾಯದ ನಾಯಕರು ಸಾಂಸ್ಕೃತಿಕವಾದಂಥ ನಾಯಕತ್ವ ಇಟ್ಕೊಂಡಿದ್ದಾರೆ, ಅವರನ್ನು ವ್ಯಕ್ತಿತ್ವಕ್ಕೆ ಮಸಿ ಬಳಿದು ಅವರ ನಾಯಕತ್ವಕ್ಕೆ ಕುಂದುಂಟು ಮಾಡ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದೆ. ಮಾಧ್ಯಮಗಳು, ಎಲೆಕ್ಟ್ರಾನಿಕ್ ಆರ್ ಪ್ರಿಂಟ್ ಮೀಡಿಯಾ ನೀವು ನೋಡಿದಾಗ ಎಲ್ಲ ಗ್ಲೋರಿಫೈ ಆಗಿ ಫ್ರಂಟ್ ಲೈನ್ ಬರ್ತಾ ಇರೋವು ಕ್ರಿಮಿನಲ್ ಆ್ಯಕ್ಟಿಂಗು, ವ್ಯಕ್ತಿಗತವಾದಂಥ ಟೀಕೆಗಳು, ವ್ಯಕ್ತಿ ಚಾರಿತ್ರ ಹರಣ ಮಾಡ್ತಕ್ಕಂಥ ಘಟನಾವಳಿಗಳು, ಮಾನವ ಹಕ್ಕುಗಳ ಉಲ್ಲಂಘನೆ, gender discrimination, communal disharmony and feudalism, colonial colonial living, xenophobia, apartheid, ಈ ವಿಷಯಗಳು ಮುನ್ನೆಲೆಗೆ ಬರ್ತಾನೇ ಇಲ್ಲ. ಕೊನೆಯ ಪಕ್ಷ ಈ ಸಮುದಾಯಗಳಿಂದ ಪ್ರತಿನಿಧಿಸ್ತಕ್ಕಂಥವರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ಆರ್ಥಿಕವಾದಂಥ ಶಕ್ತಿ ಅಗತ್ಯ. ಅದಕ್ಕೆ ಸರ್ಕಾರದ ವತಿಯಿಂದ ಲಭ್ಯ ಇರತಕ್ಕಂಥ ಎಲ್ಲ ಅವಕಾಶಗಳನ್ನು I will try to explore.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.